ಹತ್ತಿಚಿತ್ತಮತ್ತು ಪದ್ಯದ ಎರಡನೇ ಭಾಗ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ವಿದ್ಯಾರ್ಥಿಗಳೇ, ಇಲ್ಲಿ ಮೂರು ಪ್ಯಾರವನ್ನ ನಾವು ಈಗಾಗಲೇ ನೋಡಿದೀವಿ. ಈಗ ನಾಲ್ಕನೇ ಪ್ಯಾರದ ಕಡೆಗೆ ನಾವು ಗಮನ ಕೊಡೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಪದ್ಯ ನೋಡ್ತಾ ಹೋಗೋಣ. ತೈಲ ತೀರಿದೆ ಎಂದು ತಿಳಿದೇ ತಿಳಿದೀತು, ದೀಪ ಆರಿದ ಮೇಲೆ ಆತ್ಮಕ್ಕೆ ಕಮಟು ಹತ್ತುವ ತನಕ ಬತ್ತಿ ಮುಗಿದಿದೆ ಎಂದು ತಿಳಿಯುವುದಾದರೂ ಹೇಗೆ? ಅಂದ್ರೆ ಇಲ್ಲಿ ತೈಲ ತೀರಿದೆ ಎಂದು ತಿಳಿದೇ ತಿಳಿದೀತು ಅಂದ್ರೆ ಎಣ್ಣೆ ಮುಗ್ದಿದೆ, ತೈಲ ಅಂದ್ರೆ ಎಣ್ಣೆ ಮುಗ್ದಿದೆ ಅನ್ನುವಂಥದ್ದು ನಮ್ಗೆ ತಿಳಿದೇ ತಿಳಿದೀತು, ಅಂದ್ರೆ ಗೊತ್ತಾಗೇ ಗೊತ್ತಾಗತ್ತೆ. ಆ ದೀಪ ಆರಿದ ಮೇಲೆ ಅಂದ್ರೆ ದೀಪ ಆರಿ ಹೋದ್ಮೇಲೆ ಆತ್ಮಕ್ಕೆ ಕಮಟು ಹತ್ತುವ ತನಕ, ಆ ಆತ್ಮ ಅನ್ನುವಂಥದ್ದಕ್ಕೆ ಏನು ಕಮಟು ಹತ್ತುವ ತನಕ ಬತ್ತಿ ಮುಗಿದಿದೆ ಅನ್ನೋದು ತಿಳಿವಿದಾದರೂ ಹೇಗೆ? ಈಗ ಭೌತ ಶರೀರದ ಅಳಿವು, ಅವರ ಉಸಿರಾಟ ನಿಂತ ತಕ್ಷಣನೇ ನಮ್ಗೆ ಗೊತ್ತಾಗುತ್ತೆ ಆ ವ್ಯಕ್ತಿಗೆ ಸಾವು ಬಂದಿದೆ ಅಂತ. ಈ ಹಾಗೆ ಎಣ್ಣೆ ಮುಗೀತು ಅಂದ ತಕ್ಷಣನೇ ದೀಪ ಆರಿ ಹೋಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಆದರೆ ಆತ್ಮ ಅನ್ನುವಂಥದ್ದು, ಒಬ್ಬ ವ್ಯಕ್ತಿ ಸತ್ತ ನಂತರವೂ ಕೂಡ ಆತನ ಆತ್ಮ ಅನ್ನುವಂಥದ್ದು ಸದಾಕಾಲ ಚಿರಸ್ಥಾಯಿಯಾಗಿ ಇರುತ್ತೆ. ಆ ಆತ್ಮಕ್ಕೆ, ದೇಹಕ್ಕೆ ಸಾವುಂಟು, ಆತ್ಮಕ್ಕೆ ಸಾವಿಲ್ಲ. ಆ ರೀತಿಯಾಗಿ ಆತ್ಮಕ್ಕೆ ಯಾವುದೇ ರೀತಿಯ ವಾಸನೆ ಹತ್ತೋದಿಲ್ಲ. ಅಲ್ಲಿ ಕಮಟು ಅಂದ್ರೆ ವಾಸನೆ, ಆ ಕಮಟು ನಮ್ಗೆ ತಗಲ್ಬಿಡುತ್ತೆ. ದೀಪ ಆರಿದ ತಕ್ಷಣ ಒಂಥರ ಹೊಗೆ, ಆ ಬರ್ನಿಂಗ್ ಸ್ಮೆಲ್ ಬರುತ್ತೆ. ಆ ಹೊಗೆಯ ಕಮಟು ಅನ್ನುವಂಥದ್ದು ನಮ್ಗೆ ಹೇಗ್ ಬರುತ್ತೋ, ಆದ್ರೆ ಈ ಸತ್ತು ವ್ಯಕ್ತಿ ಮಣ್ಣು ಮಾಡಿ ಬಂದ್ರು ಕೂಡ ಆತ ಮಾಡಿದಂತಹ ಒಳ್ಳೆಯ ಕೆಲಸಗಳು ಮಾತ್ರ ಚಿರಸ್ಥಾಯಿಯಾಗಿ ಆತನಿಗೆ ಯಾವುದೇ ರೀತಿಯ ಕಮಟು ವಾಸನೆ ಬರ್ದೇ ಇರ ಅವು ಕೆಲಸ ಮಾಡ್ತವೆ, ಆ ವ್ಯಕ್ತಿಯನ್ನು ಬದುಕಿಸಿರ್ತವೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಆತ್ಮಕ್ಕೆ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥದ್ದು ಈ ಪ್ಯಾರದ ವಿಚಾರ ವಿದ್ಯಾರ್ಥಿಗಳೇ. ನೇರವಾಗಿ ಈಗ ಐದನೇ ಪ್ಯಾರಕ್ಕೆ ಹೋಗ್ಬಿಡೋಣ. ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಹೊಸೆಯುವ ಕೆಲಸ ವ್ಯರ್ಥವೇನಲ್ಲ, ಹತ್ತಿಗೆ ಮೆತ್ತಿಕೊಂಡೇ ಇರುವ ಬೀಜಕ್ಕೆ ಬೆಣ್ಣೆಯಾಗುವ ಕರ್ಮ ತಪ್ಪಿದ್ದಲ್ಲ, ತಪ್ಪೂ ಅಲ್ಲ. ಅಂದ್ರೆ ಇಲ್ಲಿ ಎಣ್ಣೆ ತೀರಿರುವ ದೀಪ ದೀಪಗಳಿಗೆ ಅಂದ್ರೆ ಮುಪ್ಪಿನಲ್ಲಿರುವಂತಹ ಜೀವಿಗಳಿಗೆ ಹೇಗೋ ಅವರು ಸಾಯುವರು ಅಂತಂತೇಳಿ ಗೊತ್ತಿದ್ದು ಚಿಕಿತ್ಸೆ ಯಾಕೆ ಅಂತೇಳಿ ನಿರ್ಲಕ್ಷ್ಯ ವಹಿಸೋದು ಮೂರ್ಖತನದ ನಿರ್ಧಾರ ಅಂತಾನೆ ಕರೆಸ್ಕೊಳ್ಳುತ್ತೆ. ಅಂದ್ರೆ ಇಲ್ಲಿ ಮತ್ತೆ ಮತ್ತೆ ತೈಲ ಸುರಿಯುವ ಬತ್ತಿ ಹೊಸೆಯುವ ಆಶಾವಾದಿತನ, ಜೀವದ ಅಳಿವನ್ನ ಮುಂದೂಡುತ್ತಲೇ ಸಾವನ್ನ ಎದುರಿಸುವ ಜೀವನ ಪ್ರೇಮಗಳನ್ನ ಮೂರ್ಖತನ ಅಂತ ಕರೆಯೋದಕ್ಕಾಗಲ್ಲ. ನಮ್ಮಲ್ಲಿ ಒಂದು ಆಶಾವಾದಿಗಳಾಗಿರ್ಬೇಕು ನಾವು. ಯಾವಾಗ್ಲೂ ಕೂಡ ನಿರಾಸೆಯಿಂದ ಇರಬಾರ್ದು. ಜೀವನದಲ್ಲಿ ಏನಾದ್ರೂ ಒಂದು ನಾವು ಸಾಧಿಸ್ತೀನಿ ಅನ್ನುವಂತ ಆತ್ಮವಿಶ್ವಾಸ ಇರ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಎಣ್ಣೆ ಮುಗ್ದೋಗಿರುವಂತ ದೀಪಗಳಿಗೆ ಬತ್ತಿ ಹೊಸಿತೀನಿ ನಾನು ಅನ್ನುವಂತಹ ಆಶಾವಾದ ಯಾವಾಗ್ಲೂ ಕೂಡ ಅದು ವ್ಯರ್ಥ ಅಲ್ಲ. ಯಾಕೆ ಅಂತಂದ್ರೆ ಆ ಅದು ಒಂದು ರೀತಿಯಲ್ಲಿ ನಮಗೆ ಒಳ್ಳೇದೇ ಮಾಡುತ್ತೆ ಅನ್ನುವಂಥದ್ದನ್ನ ಹೇಳ್ತಾರೆ. ಅಂದ್ರೆ ಹತ್ತಿಗೆ ಮೆತ್ತಿಕೊಂಡೇ ಇರುವಂತಹ ಹತ್ತಿ ಬೀಜದಲ್ಲಿ ಹತ್ತಿಯನ್ನು ಸುಡಲು ಬೇಕಾದ ತೈಲವೂ ಕೂಡ ಇರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ಮರಿಬಾರ್ದು. ಕಡೆಗೆ ನಮ್ಗೆ ಎಣ್ಣೆನೇ ಇಲ್ಲ ಅಂದ್ರೆ ಬರೀ ಬತ್ತಿಗೆ ಹಚ್ಚಿದ್ರು ಕೂಡ ಬೆಂಕಿ ಹತ್ಕೊಳ್ಳುತ್ತೆ. ಯಾಕೆ ಅಂದ್ರೆ ಆ ಹತ್ತಿ ಬೀಜದ ಒಳಗಡೆ ಇರುವಂತ ಎಣ್ಣೆಯ ಅಂಶ. ಅದೇ ರೀತಿ ಭೌತಿಕವಾದಂತಹ ಈ ದೇವಕ್ಕೆ ದೇಹಕ್ಕೆ ಸಾವಿಂಬುದು ನಿಸರ್ಗ ದತ್ತವಾಗಿಯೇ ಅಂಟಿಕೊಂಡಿದೆ ಎಂಬ ಸಾರ್ವಕಾಲಿಕ ಸತ್ಯ ವಾಸ್ತವವನ್ನ ಈ ಒಂದು ಭಾಗದಲ್ಲಿ ಕವಿ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಸಾವು ಬಂದೇ ಬರುತ್ತೆ ಎಲ್ರಿಗೂನು. ಹಂಗಂತ ನಾವು ಆಶಾವಾದಿಗಳಾಗಿರ್ಬೇಕು. ನಿರಾಶಾವಾದಿಗಳಾಗಿ ನಾವು ಡಿಪ್ರೆಷನ್ಗೆ ಹೋಗುವಂಥದ್ದು, ಅಯ್ಯೋ ಕಳ್ಕೊಂಡ್ಬಿಟ್ವಿ ಅನ್ನುವಂಥ ನೋವಿನಲ್ಲೇ ನಾವು ನಮ್ಮನ್ನ ಮುಗಿಸ್ಕೋಬಾರ್ದು. ನಾವು ಕಡೆಗೂ ಏನೋ ಒಂದು ರೀತಿ ನಮ್ಮ ದೇಹ ಉಪಯೋಗವಾಗ್ಬೇಕು, ಹತ್ತಿಯ ಒಂದು ಆ ಬೀಜ ಯಾವ ರೀತಿ ಉಪಯೋಗ ಆಗುತ್ತೆ ಹಾಗೆ ಅನ್ನುವಂಥದ್ದನ್ನ ಇಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಇಷ್ಟು ಇದು ಐದನೇ ಪ್ಯಾರ. ಈಗ ಆರನೇ ಪ್ಯಾರಕ್ಕೆ ಹೋಗ್ಬಿಡೋಣ. ಇದು ಕಡೆಯ ಪ್ಯಾರ. ಹತ್ತಿ ಬತ್ತಿಯಾಗಿ ಬೆಳಕಿನ ಬಿತ್ತವಾಗಿ ತೈಲವಾಗುರಿದು ಇಲ್ಲವಾಗುವ ಆತ್ಮ ಪರಿನಿರ್ವಾಣದ ಈ ಪರಿಯ ಸೊಬಗ ಇನ್ನಾವ ಜೋ ಜೀವದೊಳು ಕಾಣಲರಿಯೇ. ನೋಡಿ, ಅಲ್ಲಿ ಹೇಳ್ತಾರೆ ಹತ್ತಿ ಬತ್ತಿಯಾಗಿ ಬೆಳಕಿನ ಬಿತ್ತವಾಗಿ. ನೋಡಿ, ಇಲ್ಲಿ ಹತ್ತಿ ಹತ್ತಿ ಒಂದು ನೆಲದಲ್ಲಿ ಯಾವುದೋ ಒಂದು ಬೀಜದ ಮೂಲಕ ಬಂದಂತಹ ಹತ್ತಿ, ಆ ಒಂದು ಹತ್ತಿ ಬತ್ತಿ ಆಗತ್ತೆ. ಅವು ನೋಡಿ, ಹತ್ತಿ ಬೀಜದ ಆವರಣದೊಳಗೆ ಅವನ್ನ ಸುಡಲಿಕ್ಕೆ ಬೇಕಾಗಿರುವಂತದ್ದು ಬತ್ತಿ. ನೋಡಿ, ಬೆಳಗಲು ಬೇಕಾದ ಎಣ್ಣೆ ಎರಡೂ ಇರುವಂತೆ ಮನುಷ್ಯ ಹುಟ್ಟಿನಿಂದಲೇ ಅವನನ್ನು ಆವರಿಸಿಕೊಂಡಿರುವಂತಹ ದೇಹ ಮನಸ್ಸುಗಳು ಅವನನ್ನು ಸುಡಲು ಬೆಳಗಿಸುತ್ತಲೂ ಅವನ ಅಸ್ತಿತ್ವವನ್ನು ಕಾಯುತ್ತ ಕಾಯುತ್ತವೆ. ಅಂದ್ರೆ ಇಲ್ಲಿ ಅವನ ಅಸ್ತಿತ್ವವನ್ನು ಉಳಿಸೋದು, ಅವನ ಅಸ್ತಿತ್ವ ಹೋದಾಗ ಸುಡೋದು ಕೂಡ ಆ ಒಂದು ಮನುಷ್ಯನ ಒಂದು ದೇಹ ಮನಸ್ಸು ಅನ್ನೋದನ್ನ ಇಲ್ಲಿ ನಾವು ನೆನಪು ಮಾಡ್ಕೋಬೇಕು. ಹತ್ತಿ ಬರೀ ಹತ್ತಿ ಆಗಲ್ಲ, ಬತ್ತಿ ಆಗತ್ತೆ. ಬತ್ತಿ ನಂತರದಲ್ಲಿ ಅದು ಬೆಳಕಿನ ಬಿತ್ತವಾಗ್ತಾ ಹೋಗುತ್ತೆ. ಹಾಗೆ ಅದು ತೈಲವಾಗಿ ಉರಿದ್ ಬಿಡುತ್ತೆ. ನೋಡಿ, ಹತ್ತಿ ಬತ್ತಿ ಆಗತ್ತೆ, ಬತ್ತಿ ಆದ ನಂತರ ಬೆಳಕು ಕೊಡುತ್ತೆ. ಬೆಳಕಾಗಿ ಎಲ್ಲ ಎಣ್ಣೆ ಖಾಲಿ ಆದ್ಮೇಲೆ ಕೊನೆಗೆ ಹತ್ತಿನಲ್ಲಿರೋ ಎಣ್ಣೆ ಬೀಜವೇ ಬಂದು ಎಣ್ಣೆ ಆಗ್ಬಿಟ್ಟು ಅದನ್ನ ಉರಿಸಿ ಅದು ಖಾಲಿ ಆಗ್ಬಿಡುತ್ತೆ. ಅದೇ ರೀತಿ ಇಲ್ಲಿ ಅಂತಿಮವಾಗಿ ಮನುಷ್ಯನ ಚೇತನವೋ ಆತ್ಮವೋ ಅವನ ದೈಹಿಕವಾದ ಜಂಜಡವೋ ಲೌಕಿಕವಾದ ಅಡೆತಡೆಗಳ ಮಧ್ಯೆಯೂ ತನ್ನನ್ನು ಸಮಾಜಕ್ಕೆ ಕೊಟ್ಟುಕೊಂಡು ತನ್ನ ಅಹಂಕಾರದ ಅಳಿವಿನೊಂದಿಗೆ ತನ್ನ ವ್ಯಕ್ತಿತ್ವದ ಸಫಲತೆಯನ್ನು ಕಂಡುಕೊಳ್ಳುವುದನ್ನೇ ನಾವು ಮೋಕ್ಷ ಅಂತೇಳಿ ವೈಚಾರಿಕವಾಗಿ ಕರಿತಾ ಹೋಗ್ತೇವೆ. ಮನುಷ್ಯ ಖಾಲಿಯಾಗಿ ಬಂದಿರ್ತಾನೆ, ಖಾಲಿಯಾಗಿ ವಾಪಸ್ಸು ಹೋಗಬೇಕು, ಅಲ್ಲಿ ಸಾರ್ಥಕತೆ ಇದೆ ಅನ್ನೋದನ್ನ ಈ ಒಂದು ಪದ್ಯ ಹೇಳ್ತಾ ಇದೆ. ಅಂದ್ರೆ ನಮ್ಮ ಹತ್ರ ಏನೇನಿದೆ ಎಲ್ಲದನ್ನು ಖಾಲಿ ಮಾಡ್ಕೊಂಡೇ ಹೋಗ್ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ಜೀವ ಇಂತಹ ಸಫಲತೆಯನ್ನ ಪಡ್ಕೋಬೇಕು. ಆತ್ಮ ತ್ಯಾಗಕ್ಕೆ ನಡೆಸುವ ಸವೆಸುವ ಪಯಣಕ್ಕೆ ಉತ್ತಮ ರೂಪಕವಾಗಿ ಇಲ್ಲಿ ಅತಿ ಮಾನವ ಚಿತ್ತಗಳು ಕವಿತೆಯಲ್ಲಿ ಬಳಕೆಯಾಗಿದೆ. ಈ ಪರಿಯ ಸೊಬಗ ಇನ್ನಾವ ಜೀವದಳು ಕಾಣಲರಿಯೇ. ಈ ರೀತಿಯ ಹತ್ತಿಯ ಕಂಪ್ಯಾರಿಸನ್ನು, ಮನುಷ್ಯನ ಚಿತ್ತದ ಒಂದು ಕಂಪ್ಯಾರಿಸನ್ನು ಇನ್ಯಾರು ಯಾವ ವಿಷಯದಲ್ಲೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಸುಂದರವಾಗಿ ಅತ್ಯಂತ ಅದ್ಭುತವಾದಂಥ ವಿಚಾರವಾಗಿ ನಮ್ಮ ಯಲ್ಲಪ್ಪ ಸರ್ ಅವರ ಹತ್ತಿ ಚಿತ್ತ ಮತ್ತು ಪದ್ಯದ ಮೂಲಕ ನಮ್ಮ ಆತ್ಮತ್ಯಾಗ, ಆ ಒಂದು ಮೋಕ್ಷ ಅದನ್ನೆಲ್ಲದನ್ನು ಕಟ್ಟಿಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಇಷ್ಟು ಆರನೇ ಪ್ಯಾರದ ವಿಚಾರ. ಒಟ್ಟಾರೆ ಪದ್ಯ ಪ್ರತಿದೇ ಪ್ರತಿಯೊಂದು ಸಾಲುಗಳು ಕೂಡ ಮನುಷ್ಯನನ್ನ ಕಣ್ಣು ತೆರೆಸುವಂತಹ ಸಾಲುಗಳನ್ನೇ ಆ ಯಲ್ಲಪ್ಪ ಸರ್ ಅವರು ಬರೆದಿದ್ದಾರೆ. ನಿಜಕ್ಕೂ ಕೂಡ ಅವರು ಆ ಇಂಥ ಪದ್ಯವನ್ನ ಇಟ್ಟಿರುವಂಥದ್ದು ನಮ್ಗೆ ಬಹಳ ಖುಷಿಯಾಗುತ್ತೆ. ಈ ಪದ್ಯದ ಸಾರಾಂಶ ಇಷ್ಟು. ಇಂಥದ್ದೇ ಆ, ಇದು ಈ ಪದ್ಯ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ನಮ್ಮ First Button ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.